Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಜೂನ್ 11 ಮತ್ತು ಜೂನ್ 12ರ ಪ್ರಚಲಿತ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಸತತ ಮೂರನೇ ಬಾರಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ನರೇಂದ್ರ ಮೋದಿ. ನರೇಂದ್ರ ಮೋದಿ ಇವರು ಸತತವಾಗಿ ಮೂರನೇ ಬಾರಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇವರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ನರೇಂದ್ರ ಮೋದಿ ಅವರು ಸತತ ಮೂರನೇ ಬಾರಿಗೆ ಭಾರತ ಪ್ರಧಾನಿಯಾದಂತಹ ಮೊದಲ ಕಾಂಗ್ರೆಸ್ಸೇತರ ನಾಯಕರಾಗಿದ್ದಾರೆ. ಮೊದಲ ಕಾಂಗ್ರೆಸ್ಸೇತರ ನಾಯಕರಾಗಿ ಸತತವಾಗಿ ಮೂರನೇ ಬಾರಿಗೆ ಪ್ರಮಾಣವಚನವನ್ನು ಸ್ವೀಕರಿಸಿದಂತಹ ಮೊದಲ ನಾಯಕರಾಗಿದ್ದಾರೆ. ಇನ್ನು ನರೇಂದ್ರ ಮೋದಿ ಅವರಿಗೆ ರಾಷ್ಟ್ರಾಧ್ಯಕ್ಷರಾದಂತಹ ದ್ರೌಪದಿ ಮುರ್ಮು ಅವರು ಇತ್ತೀಚೆಗೆ ಪ್ರಮಾಣವಚನವನ್ನು ಸಹ ಬೋಧಿಸಿದ್ದಾರೆ. ಈ ಹಿಂದೆ ಮೂರು ಬಾರಿ ಪ್ರಮಾಣವಚನವನ್ನು ಸತತವಾಗಿ ಸ್ವೀಕರಿಸಿದಂತಹ ಮೊದಲ ಪ್ರಧಾನಿ ಯಾರಪ್ಪ ಅಂದರೆ ಕಾಂಗ್ರೆಸ್ನ ಪ್ರಧಾನಿಯಾದಂತಹ ಹಾಗೂ ದೇಶದ ಮೊದಲ ಪ್ರಧಾನಮಂತ್ರಿಗಳಾದಂತಹ ಜವಾಹರ್ಲಾಲ್ ನೆಹರು. ಇವರು 1952, 1957 ಹಾಗೂ 1962ರಲ್ಲಿ ನಡೆದಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಹುಮತವನ್ನು ಪಡೆದುಕೊಂಡು ಸತತವಾಗಿ ಮೂರು ಬಾರಿಗೆ ಪ್ರಮಾಣವಚನವನ್ನು ಸ್ವೀಕರಿಸಿದ್ದರು. ಇನ್ನು ಪ್ರಸ್ತುತ ಭಾರತ ಪ್ರಧಾನಮಂತ್ರಿಯಾಗಿರುವಂತಹ ನರೇಂದ್ರ ಮೋದಿ ಇವರು ಮೂರನೇ ಬಾರಿಗೆ ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಇವರ ಇನ್ನೊಂದು ವಿಶೇಷ ದಾಖಲೆ ಏನಪ್ಪ ಅಂದ್ರೆ, ಇವರು ಸ್ವಾತಂತ್ರ್ಯ ಬಂದ ನಂತರ ಭಾರತದಲ್ಲಿ ಜನಿಸಿ ಪ್ರಧಾನಮಂತ್ರಿಯಾದಂತಹ ಮೊದಲನೇ ವ್ಯಕ್ತಿಯಾಗಿದ್ದಾರೆ. 1947ರ ನಂತರ ಜನಿಸಿ ಭಾರತದ ಪ್ರಧಾನಮಂತ್ರಿಯಾದಂತಹ ಮೊದಲ ವ್ಯಕ್ತಿ ಯಾರಪ್ಪ ಅಂದರೆ ನರೇಂದ್ರ ಮೋದಿ ಅವರು. ಇನ್ನು 2024ರ ಲೋಕಸಭೆ ಚುನಾವಣೆಯ ಪ್ರಮುಖವಾದಂಥ ಮಾಹಿತಿ ತಿಳಿದುಕೊಳ್ಳುವುದಾದರೆ, 2024ರ ಲೋಕಸಭೆ ಚುನಾವಣೆಯು ಒಟ್ಟು 7 ಹಂತಗಳಲ್ಲಿ ಆಯೋಜಿಸಲಾಗಿತ್ತು. ದೇಶದಲ್ಲಿ 2024ರಲ್ಲಿ 543 ಸ್ಥಾನಗಳಿಗೆ ಚುನಾವಣೆ ಸಹ ನಡೆದಿತ್ತು. 543 ಸ್ಥಾನಗಳಿಗೆ. ಇದು ಪ್ರಸ್ತುತ ನಡೆಯುತ್ತಿರುವಂತಹ ಲೋಕಸಭೆ ಚುನಾವಣೆಯು 18ನೇ ಲೋಕಸಭೆ ಚುನಾವಣೆಯಾಗಿದೆ. ಈ 18ನೇ ಲೋಕಸಭೆ ಚುನಾವಣೆಯ ಧ್ಯೇಯವಾಕ್ಯ ಏನಪ್ಪ ಅಂದರೆ ಚುನಾವಣೆಯ ಸಂಭ್ರಮ ದೇಶದ ಹೆಮ್ಮೆ ಎಂಬುದಾಗಿತ್ತು. ಪ್ರಸ್ತುತ 18ನೇ ಲೋಕಸಭಾ ಚುನಾವಣೆಯಲ್ಲಿ ನೋಂದಾಯಿತರಾದಂತಹ ಭಾರತದ ಮತದಾರರ ಸಂಖ್ಯೆ ಎಷ್ಟಪ್ಪ ಅಂದರೆ 96,88,21,926 ಜನ ಮತದಾರರು 18ನೇ ಲೋಕಸಭೆ ಚುನಾವಣೆಯಲ್ಲಿ ಮತದಾರರು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದರು. ಇನ್ನು ಚುನಾವಣಾ ಆಯೋಗದಲ್ಲಿ ಮತದಾರರು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಲ್ಲಿ ಭಾರತದ ಪ್ರಸ್ತುತ ಮತದಾರರ ಲಿಂಗಾನುಪಾತ ಎಷ್ಟಿದೆಯಪ್ಪ ಅಂದರೆ 948 ಇದೆ, 948. ಇನ್ನು ಅದೇ ಥರ ನಮ್ಮ ಭಾರತದ ಕೇಂದ್ರ ಸರ್ಕಾರದ ಮಂತ್ರಿಮಂಡಲ ಎಷ್ಟಿರಬೇಕೆಂದು ಸಹ ಸಂವಿಧಾನದಲ್ಲಿ ಉಲ್ಲೇಖವಾಗಿದೆ. ಒಟ್ಟು ಲೋಕಸಭೆ ಸದಸ್ಯರಲ್ಲಿ 15% ಮಾತ್ರ ಮಂತ್ರಿಮಂಡಲದ ಗಾತ್ರ ಇರಬೇಕೆಂದು ಉಲ್ಲೇಖವಿದೆ. ಈಗ ಪ್ರಸ್ತುತ ನಮ್ಮ ಭಾರತದಲ್ಲಿರುವಂಥ ಲೋಕಸಭೆ ಸದಸ್ಯರ ಸಂಖ್ಯೆ 543. ಈ 543ರಲ್ಲಿ 15% ಮೀರುವಂತಿಲ್ಲ, ಅಂದರೆ ಒಟ್ಟು 81ಕ್ಕಿಂತ ಹೆಚ್ಚಿಗೆ ಸಚಿವರು ಪ್ರಮಾಣ ವಚನವನ್ನು ಸ್ವೀಕರಿಸುವಂತಿಲ್ಲ ಎಂಬುದು ಉಲ್ಲೇಖವಾಗುತ್ತದೆ. ಇನ್ನೂ ಒಂದು ಸ್ವಲ್ಪ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಬಿಜೆಪಿ ಒಟ್ಟು 2024ರ ಲೋಕಸಭೆ ಚುನಾವಣೆಯಲ್ಲಿ 240 ಸ್ಥಾನಗಳನ್ನು ಪಡೆದುಕೊಂಡಿದೆ ಸ್ವತಂತ್ರವಾಗಿ. ನಮ್ಮ ಭಾರತದ ಲೋಕಸಭೆಯಲ್ಲಿ ಬಹುಮತಕ್ಕೆ ಬೇಕಾಗಿರುವಂತಹ 272ಕ್ಕಿಂತ ಕಡಿಮೆ ಸ್ಥಾನಗಳನ್ನು ಪಡೆದುಕೊಂಡಿದೆ. ಆದರೆ ಅದರ ಮಿತ್ರ ಪಕ್ಷಗಳು ಎಲ್ಲ ಜೊತೆಗೂಡಿ 293 ಸ್ಥಾನಗಳಾಗುತ್ತವೆ.
ಸ್ವತಂತ್ರವಾಗಿ ಕೇವಲ 240 ಸ್ಥಾನಗಳನ್ನು ಮಾತ್ರ ಪಡೆದುಕೊಂಡಿದೆ. ಅದೇ ಬಿಜೆಪಿ 2019ರಲ್ಲಿ 303 ಸ್ಥಾನಗಳನ್ನು ಪಡೆದುಕೊಂಡಿತ್ತು ಮತ್ತು 2014ರಲ್ಲಿ 282 ಸ್ಥಾನಗಳನ್ನು ಪಡೆದುಕೊಂಡು ಸ್ವತಂತ್ರವಾಗಿ ಅಧಿಕಾರವನ್ನು ನಡೆಸಿತ್ತು. ಇನ್ನು ಕುತೂಹಲಕಾರಿ 2018ರ 2024ರ ಕುತೂಹಲಕಾರಿ ವಿಷಯ ಏನಪ್ಪ ಚುನಾವಣೆ ನಡೆದಂಥದ್ದು, ಗುಜರಾತ್ನಲ್ಲಿರುವಂತಹ ಸೂರತ್ ಲೋಕಸಭೆ ಕ್ಷೇತ್ರದಲ್ಲಿ ಸೂರತ್ನ ಬಿಜೆಪಿ ಅಭ್ಯರ್ಥಿಯಾದಂಥ ಮುಖೇಶ್ ದಲಾಲ್ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರು ಅವಿರೋಧವಾಗಿ ಆಯ್ಕೆಯಾದ ನಂತರ ಉಳಿದ 542 ಕ್ಷೇತ್ರಗಳಿಗೆ ಮಾತ್ರ ಚುನಾವಣೆ ನಡೆದು ಮತ ಎಣಿಕೆ ಪ್ರಾರಂಭವಾಯಿತು. ಇವರ ವಿರುದ್ಧ ಇದ್ದಂಥ ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರವು ತಿರಸ್ಕೃತವಾದ್ದರಿಂದ ಮುಖೇಶ್ ದಲಾಲ್ ಇವರು ಅವಿರೋಧವಾಗಿ ಆಯ್ಕೆಯಾದರು. ಯಾವ ಕ್ಷೇತ್ರಪ್ಪ ಅಂದರೆ ಬಿಜೆಪಿಯ ಗುಜರಾತ್ನ ಸೂರತ್ ಕ್ಷೇತ್ರದಿಂದ. ಇನ್ನು 2024ರ ಲೋಕಸಭಾ ಚುನಾವಣೆಯಲ್ಲಿ ಬಹುಮತವನ್ನು ಸಾಧಿಸಿ ಲೋಕಸಭೆಯಲ್ಲಿ ಪ್ರಧಾನಮಂತ್ರಿಯಾದಂತಹ ಭಾರತ ಪ್ರಧಾನಮಂತ್ರಿ ಹಾಗೂ ಮಂತ್ರಿಮಂಡಲದ ಪ್ರಮಾಣವಚನ ಸಂದರ್ಭದಲ್ಲಿ ಬೇರೆ ಬೇರೆ ದೇಶದಿಂದ ವಿದೇಶಿ ನಾಯಕರು ಆಗಮಿಸಿದರು. ಅದರಲ್ಲಿ ಮೊದಲನೇದಾಗಿ ಬಾಂಗ್ಲಾದೇಶದ ಪ್ರಧಾನಮಂತ್ರಿಯಾದಂತಹ ಶೇಖ್ ಹಸೀನಾ ಇವರು ಸಹ ಆಗಮಿಸಿದರು. ಇನ್ನು ಭೂತಾನ್ನ ಪ್ರಧಾನಮಂತ್ರಿ ಶೆರಿಂಗ್ ಟೋಬ್ಗೆ ಇವರು ಸಹ ಆಗಮಿಸಿದರು. ಇನ್ನು ಮಾರಿಷಸ್ನ ಪ್ರಧಾನಮಂತ್ರಿ ಶ್ರೀ ಪ್ರವೀಂದ್ ಕುಮಾರ್ ಜುಗನ್ನಾಥ್, ಇನ್ನು ನೇಪಾಳದ ಪ್ರಧಾನಮಂತ್ರಿಯಾದಂಥ ಶ್ರೀ ಪುಷ್ಪ ಕಮಲ್ ಪ್ರಚಂಡ್ ಇವರು ಸಹ ಆಗಮಿಸಿದ್ದರು. ಇನ್ನು ಮಾಲ್ಡೀವ್ಸ್ನ ಅಧ್ಯಕ್ಷರಾದಂಥ ಮೊಹಮ್ಮದ್ ಮೊಯಿಜು ಇವರು ಸಹ ಆಗಮಿಸಿದರು. ಇನ್ನು ಶ್ರೀಲಂಕಾದ ಅಧ್ಯಕ್ಷರಾದಂಥ ರಾನಿಲ್ ವಿಕ್ರಮ್ ಸಿಂಘೆ ಹಾಗೂ ಸೆಷೆಲ್ನ ಉಪಾಧ್ಯಕ್ಷರಾದಂಥ ಶ್ರೀ ಅಹಮದ್ ಆಫೀಫ್ ಇವರು ಸಹ ಈ ಒಂದು ಸಮಾರಂಭ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಇನ್ನು ಪ್ರಧಾನಮಂತ್ರಿಯವರಿಗೆ ಸಂಬಂಧಿಸಿದಂತಹ ಪ್ರಮುಖವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಸಂವಿಧಾನದಲ್ಲಿ ಪ್ರಧಾನಿಯ ಆಯ್ಕೆ ಮತ್ತು ನೇಮಕಕ್ಕೆ ಯಾವುದೇ ವಿಶೇಷ ಕಾರ್ಯವಿಧಾನಕ್ಕೆ ಅವಕಾಶವಿಲ್ಲ. 75ನೇ ವಿಧಿಯನ್ವಯ ಭಾರತದ ಪ್ರಧಾನಮಂತ್ರಿಯವರನ್ನು ರಾಷ್ಟ್ರಪತಿಯವರು ನೇಮಕಾತಿ ಮಾಡುತ್ತಾರೆ. ಎಷ್ಟನೇ ವಿಧಿಯಪ್ಪ ಅಂದರೆ 75ನೇ ವಿಧಿಯನ್ವಯ. ಇನ್ನು 74/1 ವಿಧಿ ಹೇಳುವಂತೆ ರಾಷ್ಟ್ರಪತಿಯವರಿಗೆ ಸಹಾಯ ಮಾಡಲು ಮತ್ತು ಸಲಹೆ ನೀಡಲು ಪ್ರಧಾನಮಂತ್ರಿಯ ನೇತೃತ್ವದಲ್ಲಿ ಮಂತ್ರಿಗಳ ಮಂಡಳಿ ಇರುತ್ತದೆ ಎಂದು 74/1 ವಿಧಿ ಹೇಳುತ್ತದೆ. ಇನ್ನು ಅದೇ ರೀತಿಯಾಗಿ ಭಾರತದ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಇವರಿಗೆ ಭಾರತ ಪ್ರಧಾನಮಂತ್ರಿಗೆ ರಾಷ್ಟ್ರಪತಿಯವರು ಪ್ರಮಾಣವಚನ ಬೋಧಿಸುತ್ತಾರೆ. ಇನ್ನು ಭಾರತೀಯ ಸಂವಿಧಾನದ ಶೆಡ್ಯೂಲ್ ಮೂರನೇ ಅನುಸೂಚಿಯಲ್ಲಿ ಪ್ರಮಾಣವಚನ ಬಗ್ಗೆ ಉಲ್ಲೇಖವಿದೆ. ಗರಿಷ್ಠ ಸಂಖ್ಯೆಯ ಮಂತ್ರಿಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಒಟ್ಟು ಗರಿಷ್ಠ ಲೋಕಸಭೆಯ ಸಂಖ್ಯೆಯ 15% ಮಾತ್ರ ಮಂತ್ರಿಗಳಾಗಿರಬೇಕು. ಇನ್ನು ಕೌನ್ಸಿಲ್ ಆಫ್ ಮೆಂಬರ್ ಅಂದರೆ ಲೋಕಸಭೆಯು ತೆಗೆದುಕೊಳ್ಳುವ ಎಲ್ಲ ನಿರ್ಧಾರಗಳನ್ನು ಪ್ರಧಾನಮಂತ್ರಿಗಳು ರಾಷ್ಟ್ರಪತಿಯವರಿಗೆ ವರದಿಯನ್ನು ಸಲ್ಲಿಸಬೇಕು. ಇನ್ನು ಲೋಕಸಭೆಯ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಲೋಕಸಭೆ ಇದನ್ನು ಜನರ ಮನೆ, ಪೀಪಲ್ ಆಫ್ ಹೌಸ್ ಎಂದು ಸಹ ಕರೀತಾರೆ. ಪೀಪಲ್ ಆಫ್ ಹೌಸ್ ಎಂದು ಸಹ ಕರೀತಾರೆ ಲೋಕಸಭೆಯನ್ನು. ಲೋಕಸಭೆಯ ಗರಿಷ್ಠ ಸಂಖ್ಯೆ ಬಲ 550 ಇದೆ. ಅದರಲ್ಲಿ 530 ಜನ ಸದಸ್ಯರು ರಾಜ್ಯಗಳಿಂದ ಆಯ್ಕೆಯಾದರೆ ಇನ್ನು 20 ಜನ ಯೂನಿಯನ್ ಟೆರಿಟರಿ ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆಯಾಗುತ್ತಾರೆ. ಆದರೆ ಪ್ರಸ್ತುತ ನಮ್ಮ ಭಾರತದ ಲೋಕಸಭೆಯ ಬಲವು 543 ಆಗಿದೆ. ಅದರಲ್ಲಿ 530 ಸದಸ್ಯರು ರಾಜ್ಯಗಳಿಂದ ಆಯ್ಕೆಯಾದರೆ 13 ಜನ ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆಯಾಗುತ್ತಾರೆ. ಈ ಹಿಂದೆ ಆಂಗ್ಲೋ ಇಂಡಿಯನ್ ಸಹ ಆಯ್ಕೆ ಮಾಡ್ತಿದ್ದರು, ಆದರೆ ಪ್ರಸ್ತುತ ಇದನ್ನು ರದ್ದುಪಡಿಸಲಾಗಿದೆ. ಆಂಗ್ಲೋ ಇಂಡಿಯನ್ರನ್ನು ಆಯ್ಕೆ ಮಾಡುವುದು, ಇಬ್ಬರು ಜನ ಆಂಗ್ಲೋ ಇಂಡಿಯನನ್ನು ರಾಷ್ಟ್ರಪತಿಯವರು ನೇಮಕ ಮಾಡ್ತಿದ್ದರು, ಪ್ರಸ್ತುತ ಇದು ರದ್ದುಪಡಿಸಲಾಗಿದೆ. ಇನ್ನು ಲೋಕಸಭೆಯ ಸದಸ್ಯರ ಸಾಮಾನ್ಯ ಅವಧಿ 5 ವರ್ಷಗಳಾಗಿವೆ. ಒಬ್ಬರು ಲೋಕಸಭೆಗೆ ಆಯ್ಕೆಯಾಗಬೇಕಾದರೆ ಅವರು ಕನಿಷ್ಠ 25 ವರ್ಷಗಳನ್ನು ಹೊಂದಿರಬೇಕು. ಇನ್ನು ಲೋಕಸಭೆಯ ಮುಖ್ಯಸ್ಥರು ಯಾರಾಗಿರ್ತಾರಪ್ಪ ಅಂದರೆ ಲೋಕಸಭೆಯ ಸ್ಪೀಕರ್ ಆ ಒಂದು ಸದನದ ಮುಖ್ಯಸ್ಥರಾಗಿರ್ತಾರೆ, ಲೋಕಸಭೆಯ ಸ್ಪೀಕರ್.
ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ವರ್ಷಗಳಲ್ಲಿ PM Kisan ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯನ್ನು ಔಪಚಾರಿಕವಾಗಿ ಪ್ರಾರಂಭವಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ 2019ರಲ್ಲಿ. 2019ರಲ್ಲಿ ಕಿಸಾನ್ ಸಮ್ಮಾನ್ ನಿಧಿಯನ್ನು ಪ್ರಾರಂಭಿಸಲಾಯಿತು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, PM ಕಿಸಾನ್ನ ಯೋಜನೆಯ 17ನೇ ಕಂತನ್ನು ಪ್ರಧಾನಿ ಮೋದಿ ಅವರು ಇತ್ತೀಚೆಗೆ ಬಿಡುಗಡೆ ಮಾಡಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾದ ನಂತರ ಮೊದಲ ಬಾರಿಗೆ ಸಹಿ ಹಾಕಿದ್ದು PM ಕಿಸಾನ್ನ 17ನೇ ಕಂತನ್ನು ಬಿಡುಗಡೆ ಮಾಡಲು. ಇದು ಸುಮಾರು 20,000 ಕೋಟಿ ರೂಪಾಯಿಗಳ ವಿತರಣೆಯೊಂದಿಗೆ 9.3 ಕೋಟಿ ರೈತರಿಗೆ ಈ ಪ್ರಯೋಜನವನ್ನು ನೀಡುವ ಗುರಿಯನ್ನು ಹೊಂದಿದೆ. ಈಗಾಗಲೇ 11 ಕೋಟಿ ಹೆಚ್ಚು ಫಲಾನುಭವಿಗಳು ವಿವಿಧ ಕಂತುಗಳಲ್ಲಿ 2.42 ಲಕ್ಷ ಕೋಟಿ ರೂಪಾಯಿಗಳ ವಿತರಿಸಲಾಗಿದೆ. ಇನ್ನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯನ್ನು 2019 ಫೆಬ್ರವರಿ ತಿಂಗಳಲ್ಲಿ ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಪ್ರಾರಂಭಿಸಲಾಯಿತು. ಇನ್ನು PM Kisan ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಈ PM Kisan ಯೋಜನೆ ಎನ್ನುವುದು ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಸಂಪೂರ್ಣವಾಗಿ ಕೇಂದ್ರ ಸರ್ಕಾರವೇ ಇದೊಂದು ಧನ ಸಹಾಯವನ್ನು ನೀಡುತ್ತದೆ. ಇದರ ಉದ್ದೇಶ ಏನಪ್ಪ ಅಂದರೆ, ಸರಿಯಾದ ಬೆಳೆಯ ಆರೋಗ್ಯ ಮತ್ತು ಸೂಕ್ತ ಇಳುವರಿಯನ್ನು ಖಚಿತಪಡಿಸಿಕೊಳ್ಳಲು ವಿವಿಧ ಇನ್ಪುಟ್ಗಳನ್ನು ಸಂಗ್ರಹಿಸುವಲ್ಲಿ ರೈತರ ಆರ್ಥಿಕ ಅಗತ್ಯತೆಗಳನ್ನು ಪೂರೈಸುವ ಗುರಿಯನ್ನು ಈ ಯೋಜನೆಯು ಹೊಂದಿದೆ. ಯಾವುದು? ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ. ಈ ಯೋಜನೆಯಡಿಯಲ್ಲಿ ಎಲ್ಲ ಭೂಮಿ ಹೊಂದಿರುವ ರೈತ ಕುಟುಂಬಗಳಿಗೆ 3 ಸಮಾನ ಕಂತುಗಳಲ್ಲಿ, ಅಂದರೆ 4 ತಿಂಗಳಿಗೆ ಒಮ್ಮೆ 2,000 ರೂಪಾಯಿಯಂತೆ ವರ್ಷಕ್ಕೆ 6,000 ರೂಪಾಯಿಯನ್ನು ಕೇಂದ್ರ ಸರ್ಕಾರವು ರೈತರ ಖಾತೆಗೆ ಹಣವನ್ನು ಜಮಾ ಮಾಡುತ್ತದೆ. ಈ ಒಂದು ಯೋಜನೆಯು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದಡಿಯಲ್ಲಿ ಬರುತ್ತದೆ. ಯಾವ ಸಚಿವಾಲಯಪ್ಪ ಅಂದರೆ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ. ಇನ್ನು ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯು ಯಾವ ದೇಶವನ್ನು ಕಪ್ಪು ಪಟ್ಟಿಗೆ ಸೇರಿಸಿದೆ ಎಂಬ ಪ್ರಶ್ನೆ ಇದೆ. ವಿಶ್ವಸಂಸ್ಥೆಯು ಇತ್ತೀಚೆಗೆ ಯಾವ ದೇಶವನ್ನು ಕಪ್ಪು ಪಟ್ಟಿಗೆ ಸೇರಿಸಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಇಸ್ರೇಲ್. ವಿಶ್ವಸಂಸ್ಥೆಯು ಇಸ್ರೇಲನ್ನು ಇತ್ತೀಚೆಗೆ ಕಪ್ಪು ಪಟ್ಟಿಗೆ ಸೇರಿಸಿದೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಗಾಜಾದಲ್ಲಿ ದಾಳಿಗಳ ನಡುವೆ ಮಾನವ ಹಕ್ಕುಗಳ ಉಲ್ಲಂಘನೆಯ ಆರೋಪದ ಮೇಲೆ ಇಸ್ರೇಲನ್ನು ಯುನೈಟೆಡ್ ನೇಷನ್ಸ್ ಸಂಸ್ಥೆಯು ಕಪ್ಪು ಪಟ್ಟಿಗೆ ಸೇರಿಸಿದೆ. ಇಸ್ರೇಲ್ ಮತ್ತು ಹಮಾಸ್ ಇತ್ತೀಚೆಗೆ ಈ ಕಪ್ಪು ಪಟ್ಟಿಗೆ ಸೇರ್ಪಡೆಗೊಂಡಿರುವುದು ಇದೇ ಮೊದಲ ಬಾರಿಗೆ. ಈ ಹಿಂದೆ ಯಾವುದೇ ಕಾರಣಕ್ಕೂ ಸಹ ಇವು ಕಪ್ಪು ಪಟ್ಟಿಗೆ ಸೇರಿದಿಲ್ಲ. ಪ್ರಸ್ತುತ ಮೊದಲನೇ ಬಾರಿಗೆ ಇಸ್ರೇಲ್ ಮತ್ತು ಹಮಾಸ್ ಇವು ಯುನೈಟೆಡ್ ನೇಷನ್ಸ್ನ ಕಪ್ಪು ಪಟ್ಟಿಗೆ ಸೇರ್ಪಡೆಯಾಗಿವೆ. ಇನ್ನು ವಿಶ್ವಸಂಸ್ಥೆಯ ಕಪ್ಪು ಪಟ್ಟಿಯಲ್ಲಿ Russia, Afghanistan, Iraq, Myanmar, Syria, Yemen, Somalia, ISIS ಮತ್ತು ಅಲ್ ಖೈದಾ ಸಹ ಸೇರಿವೆ. ಅಕ್ಟೋಬರ್ 7, 2023ರಂದು ಪ್ರಾರಂಭವಾದ ಇಸ್ರೇಲ್ ಹಮಾಸ್ ಯುದ್ಧವು ಇದುವರೆಗೂ 15,571 ಮಕ್ಕಳು ಸೇರಿದಂತೆ 37,700 ಪ್ಯಾಲೆಸ್ತೀನರನ್ನು ಸಹ ಕೊಂದಿದೆ. UN ಪ್ರಕಾರ ಗಾಜಾದ 2.3 ದಶಲಕ್ಷಕ್ಕೂ ಹೆಚ್ಚು ಜನರು ಹಸಿವಿನ ಅಂಚಿನಲ್ಲಿದ್ದಾರೆ ಎಂಬುದು ವರದಿಯನ್ನು ನೀಡಿದೆ. ಇನ್ನು ಮುಂದಿನ ಪ್ರಶ್ನೆ, ಜೂನ್ 2024ರ ಹೊತ್ತಿಗೆ ನರೇಂದ್ರ ಮೋದಿ ಅವರ ಕ್ಯಾಬಿನೆಟ್ಗೆ ಎಷ್ಟು ಕ್ಯಾಬಿನೆಟ್ ಮಂತ್ರಿಗಳು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ ಎಂಬ ಪ್ರಶ್ನೆ. ನರೇಂದ್ರ ಮೋದಿಯವರ ಮೂರನೇ ಆಡಳಿತದಲ್ಲಿ ಎಷ್ಟು ಜನ ಕ್ಯಾಬಿನೆಟ್ ಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ 30 ಜನರು. 30 ಜನರು ಕ್ಯಾಬಿನೆಟ್ ಮಂತ್ರಿಗಳಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. 5 ಜನರು ಸ್ವತಂತ್ರ ರಾಜ್ಯ ಖಾತೆಗಳನ್ನು ಹೊಂದಿಕೊಂಡು ಪ್ರಮಾಣವಚನವನ್ನು ಸ್ವೀಕರಿಸಿದ್ದಾರೆ. ಇನ್ನು 36 ಜನ 36 ಜನ ರಾಜ್ಯ ಖಾತೆಗಳನ್ನು ಹೊಂದಿಕೊಂಡು ಪ್ರಮಾಣವಚನ ಸ್ವೀಕರಿಸಿದರು. ಒಟ್ಟು 71 ಜನ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ ಸಚಿವರಾಗಿ. ಆದರೆ ಅದರಲ್ಲಿ ಕ್ಯಾಬಿನೆಟ್ ಮಂತ್ರಿಗಳು ಎಷ್ಟಪ್ಪ ಅಂದರೆ ಕೇವಲ 30 ಜನ ಮಾತ್ರ. ಇನ್ನು ಇವರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಕ್ಯಾಬಿನೆಟ್ ಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದಂತಹ ಪ್ರಮುಖ ವ್ಯಕ್ತಿಗಳು ಯಾರಪ್ಪ ಅಂದರೆ ಕೇಂದ್ರದ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಹಾಗೂ Amit Shah, Nitin Gadkari, JP Nadda, S Jaishankar, HD Kumaraswamy ಹಾಗೂ ಹಣಕಾಸು ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್ ಇವರು ನಮ್ಮ ಕರ್ನಾಟಕ ರಾಜ್ಯಸಭೆಯಿಂದ ಆಯ್ಕೆಯಾದಂತಹ ಮಹಿಳೆಯಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಉದ್ದದ ಪಾದಚಾರಿ ತೂಗು ಸೇತುವೆಯನ್ನು ಯಾವ ದೇಶದಲ್ಲಿ ತೆರೆಯಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಹಂಗೇರಿ. ಹಂಗೇರಿಯಲ್ಲಿ ವಿಶ್ವದ ಅತಿ ಉದ್ದದ ಪಾದಚಾರಿ ತೂಗು ಸೇತುವೆಯನ್ನು ಪ್ರಾರಂಭಿಸಲಾಗಿದೆ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುವುದಾದರೆ, ವಿಶ್ವದ ಅತಿ ಉದ್ದದ ದ್ವಿಮುಖ ತೂಗು ಸೇತುವೆಯನ್ನು ಹಂಗೇರಿಯ ಸ್ಟರ್ಟರ್ಲಿ ಜೋಜುಲಿಯಲ್ಲಿ ಪಾದಚಾರಿಗಳಿಗಾಗಿ ಸಾರ್ವಜನಿಕರಿಗೆ ಈ ಒಂದು ಸೇತುವೆಯನ್ನು ಪ್ರಾರಂಭಿಸಲಾಗಿದೆ. ಈ ಸೇತುವೆಯ ಉದ್ದ 800 ಮೀಟರ್ ಮತ್ತು ಅಗಲ 1.2 ಮೀಟರ್ ಇದೆ. ಈ ಸೇತುವೆಯು ವಾರ್ ಹಿಲ್ ಮತ್ತು ಸಾರ್ ಹಿಲ್ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಈ ಸೇತುವೆಯು ನೆಲದಿಂದ 80 ಮೀಟರ್ ಎತ್ತರದಲ್ಲಿದೆ. ಈ ಸೇತುವೆಯು 6 ಕೇಬಲ್ಗಳ ಸಹಾಯದಿಂದ ಕಟ್ಟಲಾಗಿದೆ. ಇನ್ನು ಈ ಸೇತುವೆಗೆ ಒಟ್ಟು ವೆಚ್ಚ ಮಾಡಿದಂಥ ಮೊತ್ತ ಎಷ್ಟಪ್ಪ ಅಂದರೆ 99 ಕೋಟಿ ರೂಪಾಯಿ ಈ ಸೇತುವೆಗೆ ವೆಚ್ಚ ಮಾಡಲಾಗಿದೆ. ಇನ್ನು ಈ ಇತ್ತೀಚೆಗೆ ನಡೆದಂಥ ಅಂತಾರಾಷ್ಟ್ರೀಯ ಪ್ರಚಲಿತ ಘಟನೆಗಳ ಬಗ್ಗೆ ಸಹ ಸ್ವಲ್ಪ ತಿಳಿದುಕೊಳ್ಳೋಣ. ಭಾರತ ಮತ್ತು ಫ್ರಾನ್ಸ್ ದೇಶವು ಜಂಟಿಯಾಗಿ ತ್ರಿಷ್ಣ ಎಂಬ ಉಪಗ್ರಹವನ್ನು ಅಭಿವೃದ್ಧಿಪಡಿಸಿವೆ. ತ್ರಿಷ್ಣ ಭಾರತ ಮತ್ತು ಫ್ರಾನ್ಸ್ ದೇಶವು ಒಟ್ಟಾಗಿ. ಇನ್ನು 2024ರ ಜನವರಿ 26ರಂದು ನಡೆದಂಥ ನಮ್ಮ ಭಾರತದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಫ್ರಾನ್ಸ್ ದೇಶದ ಅಧ್ಯಕ್ಷರಾದಂತಹ ಇಮಾನ್ಯುಯಲ್ ಮ್ಯಾಕ್ರನ್ ಅವರು ಸಹ ಭಾಗವಹಿಸಿದ್ದರು. 2023-24ರ ಅವಧಿಯಲ್ಲಿ US, UAE ನಂತರ ನೆದರ್ಲ್ಯಾಂಡ್ಸ್ ಭಾರತದ ಮೂರನೇ ಅತಿದೊಡ್ಡ ರಫ್ತು ತಾಣವಾಗಿ ಹೊರಹೊಮ್ಮಿದೆ. ಭಾರತಕ್ಕೆ ಅತಿ ಹೆಚ್ಚು ರಫ್ತು ಮಾಡುವಂತಹ ಮೊದಲನೇ ಸ್ಥಾನದಲ್ಲಿರುವ ದೇಶ ಯಾವುದಪ್ಪ ಅಂದರೆ US ಇದೆ, ಎರಡನೇ ಸ್ಥಾನದಲ್ಲಿ UAE ಇದೆ, ಇನ್ನು ಮೂರನೇ ಸ್ಥಾನದಲ್ಲಿ ನೆದರ್ಲ್ಯಾಂಡ್ಸ್ ದೇಶ ಸಹ ಕಂಡುಬರುತ್ತದೆ. ಇನ್ನು ಇತ್ತೀಚೆಗೆ ಮಾಲ್ಡೀವ್ಸ್ ದೇಶವು ತನ್ನ ದೇಶಕ್ಕೆ ಇಸ್ರೇಲ್ ಪಾಸ್ಪೋರ್ಟ್ ಅನ್ನು ಹೊಂದಿರುವ ಜನರ ಪ್ರವೇಶವನ್ನು ನಿಷೇಧ ಮಾಡಿದೆ. ಮಾಲ್ಡೀವ್ಸ್ ದೇಶವು ಇಸ್ರೇಲ್ನಿಂದ ಪಾಸ್ಪೋರ್ಟ್ ಅನ್ನು ಹೊಂದಿರುವಂತಹ ಜನರಿಗೆ ತನ್ನ ದೇಶಕ್ಕೆ ನಿಷೇಧವನ್ನು ಹೇರಿದೆ. ಇನ್ನು ಮಲೇರಿಯಾ ಹರಡುವುದನ್ನು ತಡೆಯಲು ಜಿಬೌಟಿಯಲ್ಲಿ ಸ್ಥಳೀಯವಾಗಿ ಮಾರ್ಪಡಿಸಿದ ಸೊಳ್ಳೆಗಳು. ಮಲೇರಿಯಾ ಹರಡುವುದನ್ನು ತಡೆಯಲು ಜಿಬೌಟಿ ದೇಶದಲ್ಲಿ ಸ್ಥಳೀಯವಾಗಿ ಮಾರ್ಪಡಿಸಿದ ಸೊಳ್ಳೆಗಳನ್ನು ಇತ್ತೀಚೆಗೆ ಬಿಡುಗಡೆ ಮಾಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ರಫ್ತು ಆಮದು Bank of India Exim Bank, Export and Import Bank, Export and Import Bank ಇತ್ತೀಚೆಗೆ ಪೂರ್ವ ಆಫ್ರಿಕಾದ ಯಾವ ದೇಶದಲ್ಲಿ ಪ್ರಾತಿನಿಧಿಕ ಕಚೇರಿಯನ್ನು ಉದ್ಘಾಟಿಸಿದೆ ಎಂಬ ಪ್ರಶ್ನೆ ಇದೆ. ಪೂರ್ವ ಆಫ್ರಿಕಾದ ಯಾವ ದೇಶದಲ್ಲಿ ಎಕ್ಸಿಮ್ ಬ್ಯಾಂಕ್ ತನ್ನ ಪ್ರಧಾನ ಕಚೇರಿಯನ್ನು ಉದ್ಘಾಟಿಸಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕೀನ್ಯಾ.
ಇಂಡಿಯಾ ಎಕ್ಸಿಮ್ ಬ್ಯಾಂಕ್ ಪೂರ್ವ ಆಫ್ರಿಕಾದ ವ್ಯಾಪಾರ ಅಸ್ತಿತ್ವವನ್ನು ವಿಸ್ತರಿಸಲು ಕೀನ್ಯಾದ ನೈರೋಬಿಯಲ್ಲಿ ಹೊಸ ಪ್ರತಿನಿಧಿ ಕಚೇರಿಯನ್ನು ಇತ್ತೀಚೆಗೆ ತೆರೆದಿದೆ. ಭಾರತ, ಕೀನ್ಯಾ ಮತ್ತು ವಿಶಾಲವಾದ ಪೂರ್ವ ಆಫ್ರಿಕಾದ ಪ್ರದೇಶದ ನಡುವೆ ವ್ಯಾಪಾರ ಮತ್ತು ಹೂಡಿಕೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಅದೇ ರೀತಿಯಾಗಿ ರಫ್ತು ಮತ್ತು ಆಮದು ಬ್ಯಾಂಕ್ ಆದಂತಹ ಎಕ್ಸಿಮ್ ಬ್ಯಾಂಕ್ ಇದು ಶಾಸನಬದ್ಧ ಬ್ಯಾಂಕ್ ಆಗಿದೆ. ಇದನ್ನು ಭಾರತದಲ್ಲಿ 1982ರಲ್ಲಿ ಸ್ಥಾಪಿಸಲಾಯಿತು. 1982ರಲ್ಲಿ ಎಕ್ಸಿಮ್ ಬ್ಯಾಂಕ್ ಅನ್ನು ಸ್ಥಾಪಿಸಲಾಯಿತು. ಇದರ ಪ್ರಮುಖವಾದಂತಹ ಉದ್ದೇಶ ಏನಪ್ಪಾ ಅಂದರೆ ಭಾರತದ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಹಣಕಾಸನ್ನು ಒದಗಿಸುವುದು ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಉತ್ತೇಜಿಸುವುದು ಎಕ್ಸಿಮ್ ಬ್ಯಾಂಕ್ನ ಮುಖ್ಯವಾದಂತಹ ಉದ್ದೇಶವಾಗಿದೆ. ಇದು ಸ್ಥಾಪನೆಯಾಗಿದೆ ಎಷ್ಟರಲ್ಲಪ್ಪ ಅಂದರೆ 1982ರಲ್ಲಿ. ಇನ್ನು ಮುಂದಿನ ಪ್ರಶ್ನೆ, ಸಿಕ್ಕಿಂನ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ಪ್ರೇಮ್ ಸಿಂಗ್ ತಮಂಗ್ ಯಾವ ಪಕ್ಷಕ್ಕೆ ಸೇರಿದ್ದಾರೆ ಎಂಬ ಪ್ರಶ್ನೆ ಇದೆ. ಪ್ರೇಮ್ ಸಿಂಗ್ ತಮಂಗ್ ಇವರು ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಪಕ್ಷಕ್ಕೆ ಸೇರಿದ್ದಾರೆ. ಇತ್ತೀಚೆಗೆ ಸಿಕ್ಕಿಂನಲ್ಲಿ ವಿಧಾನಸಭೆ ಚುನಾವಣೆ ನಡೆಯಿತು. ಈ ವಿಧಾನಸಭೆ ಚುನಾವಣೆಯ ಸಿಕ್ಕಿಂನ ವಿಧಾನಸಭೆ ಚುನಾವಣೆ ಸಂಖ್ಯೆ ಒಟ್ಟು 32. ಈ 32 ಸ್ಥಾನಗಳಲ್ಲಿ 31 ಸ್ಥಾನಗಳನ್ನು ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾವು ಪಡೆದುಕೊಂಡಿತ್ತು. ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾವನ್ನು ಪಡೆದುಕೊಂಡಿತ್ತು. ಇನ್ನು ಉಳಿದ ಒಂದು ಸ್ಥಾನವನ್ನು ಪ್ರಸ್ತುತ ಈ ಹಿಂದೆ ಆಡಳಿತದಲ್ಲಿದ್ದಂತಹ Sikkim Democratic Front SDF, Sikkim Democratic Front ಪಡೆದುಕೊಂಡಿದೆ. ಇನ್ನು ಸಿಕ್ಕಿಂನ ಪ್ರಸ್ತುತ ಮುಖ್ಯಮಂತ್ರಿ ಆದಂತಹ ಪ್ರೇಮ್ ಸಿಂಗ್ ತಮಂಗ್ ಇವರು ಸಿಕ್ಕಿಂನಲ್ಲಿರುವಂತಹ ಪೆಲ್ಚೋರ್ ಕ್ರೀಡಾಂಗಣದಲ್ಲಿ ಪ್ರಮಾಣವಚನ ಸ್ವೀಕರಿಸಿದರು. ಇನ್ನು ಸಿಕ್ಕಿಂನ ಪ್ರಸ್ತುತ ರಾಜ್ಯಪಾಲ ಯಾರಿದ್ದಾರಪ್ಪ ಅಂದ್ರೆ ಲಕ್ಷ್ಮಣ ಪ್ರಸಾದ್ ಅವರಿದ್ದಾರೆ. ಲಕ್ಷ್ಮಣ್ ಪ್ರಸಾದ್. ಇನ್ನು ಸಿಕ್ಕಿಂ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳೋದಾದರೆ ಸಿಕ್ಕಿಂ ಇದು ನಮ್ಮ ಭಾರತದಲ್ಲಿ 22ನೇ ರಾಜ್ಯವಾಗಿ 1975ರಲ್ಲಿ 22ನೇ ರಾಜ್ಯವಾಗಿ 1975ರಲ್ಲಿ ನೇಮಕಾತಿ ರಾಜ್ಯವಾಗಿ ನಾಮಕರಣವಾಯಿತು. ಸಿಕ್ಕಿಂ ಭಾರತದ ರಾಜ್ಯವಾದ ಪಶ್ಚಿಮ ಬಂಗಾಳದೊಂದಿಗೆ ಹಾಗೂ ಅಂತಾರಾಷ್ಟ್ರೀಯವಾಗಿ ನೇಪಾಳ, ಭೂತಾನ್ ಮತ್ತು ಚೀನಾದ ಹಾಗೂ ಟಿಬೆಟ್ನೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಅಂತಾರಾಷ್ಟ್ರೀಯ ಗಡಿಗಳಾದಂಥ ನೇಪಾಳ, ಭೂತಾನ್ ಹಾಗೂ ಚೀನಾ ದೇಶದ ಗಡಿಗಳೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಇನ್ನು 2018ರಲ್ಲಿ ಸಿಕ್ಕಿಂ ತನ್ನ ಮೊದಲ ವಿಮಾನ ನಿಲ್ದಾಣ ಉದ್ಘಾಟನೆಯನ್ನು ಸಹ ಆಚರಿಸಿತು. 2018ರಲ್ಲಿ ಸಿಕ್ಕಿಂ ರಾಜ್ಯದಲ್ಲಿ ಮೊದಲ ಬಾರಿಗೆ ಪಾಕೋಂಗ್ ವಿಮಾನ ನಿಲ್ದಾಣವನ್ನು ಸ್ಥಾಪಿಸಲಾಯಿತು. ಪಾಕೋಂಗ್ ವಿಮಾನ ನಿಲ್ದಾಣ ಇದು ಸಿಕ್ಕಿಂ ರಾಜ್ಯದಲ್ಲಿರುವಂತಹ ಏಕೈಕ ವಿಮಾನ ನಿಲ್ದಾಣ ಹಾಗೂ ಪ್ರಸ್ತುತ ಈಶಾನ್ಯ ದೇಶದಲ್ಲಿ ಈಶಾನ್ಯ ರಾಜ್ಯಗಳಲ್ಲಿರುವಂತಹ ಏಕೈಕ ವಿಮಾನ ನಿಲ್ದಾಣವಾಗಿದೆ. ಯಾವುದು? ಪಾಕೋಂಗ್ ವಿಮಾನ ನಿಲ್ದಾಣ. ಇದು ಭಾರತದ ಮೊದಲ ಗ್ರೀನ್ಫೀಲ್ಡ್ ವಿಮಾನ ನಿಲ್ದಾಣ ಸಹ ಆಗಿದೆ. ಭಾರತದ ಮೊದಲ ಗ್ರೀನ್ಫೀಲ್ಡ್ ವಿಮಾನ ನಿಲ್ದಾಣ ಸಹ ಆಗಿದೆ. ಇನ್ನು ಸಿಕ್ಕಿಂನಲ್ಲಿರುವಂತಹ ಚಾಂಗ್ಚಂಡ್ ಜೋಂಗಾ ರಾಷ್ಟ್ರೀಯ ಉದ್ಯಾನವನವು ಸಿಕ್ಕಿಂನ ಭೌಗೋಳಿಕ ಪ್ರದೇಶದ ಸುಮಾರು 35% ಭಾಗವನ್ನು ಒಳಗೊಂಡಿದೆ. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಅದರ ಜೊತೆಗೆ ಇಲ್ಲಿರುವಂತಹ ಜೀವ ವೈವಿಧ್ಯತೆಯನ್ನು ಯಾರೂ ಸಹ ನಂಬಲಾರದಂಥ ರೀತಿಯಲ್ಲಿ ಉತ್ಕೃಷ್ಟವಾಗಿವೆ.
ಇನ್ನು ಮುಂದಿನ ಪ್ರಶ್ನೆ, ಆಂಧ್ರ ಪ್ರದೇಶದ ನೂತನ ರಾಜಧಾನಿ ಯಾವುದು ಎಂಬ ಪ್ರಶ್ನೆ ಇದೆ. ಆಂಧ್ರ ಪ್ರದೇಶದ ನೂತನ ರಾಜಧಾನಿಗೆ ಅಮರಾವತಿಯನ್ನು ಆಯ್ಕೆ ಮಾಡಲಾಗಿದೆ. ಅಮರಾವತಿ. ಈ ಹಿಂದೆ ಮೂರು ರಾಜಧಾನಿಗಳಾಗಿ ನೇಮಕ ಮಾಡುವುದನ್ನು ಈ ಹಿಂದಿನ ಮುಖ್ಯಮಂತ್ರಿಯಾದಂಥ ಜಗನ್ಮೋಹನ್ ರೆಡ್ಡಿ ಅವರು ಹೇಳಿದರು. ಆದರೆ ಪ್ರಸ್ತುತವಾಗಿ ನೂತನವಾಗಿ ಮುಖ್ಯಮಂತ್ರಿಯಾದಂತಹ TDP ಪಕ್ಷದ ಮುಖಂಡ ಚಂದ್ರಬಾಬು ನಾಯ್ಡು ಅವರು ಇನ್ನು ಮುಂದೆ ಅಮರಾವತಿ ಆಂಧ್ರ ಪ್ರದೇಶದ ಏಕೈಕ ರಾಜಧಾನಿಯಾಗಲಿದೆ ಎಂದು ಹೇಳಿದ್ದಾರೆ. ಇನ್ನು ಆಂಧ್ರ ಪ್ರದೇಶದ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಆಂಧ್ರ ಪ್ರದೇಶ ರಾಜಧಾನಿ ಅಮರಾವತಿ. ಆಂಧ್ರ ಪ್ರದೇಶದಲ್ಲಿರುವಂತಹ ಅಧಿಕೃತ ಭಾಷೆ ಯಾವುದಪ್ಪ ಅಂದರೆ ತೆಲುಗು ಭಾಷೆ. ಆಂಧ್ರ ಪ್ರದೇಶದ ಒಟ್ಟು ರಾಜ್ಯದ ವಿಸ್ತೀರ್ಣ 1,60,205 ಚದರ ಕಿಲೋಮೀಟರ್ ಇದೆ. ಇನ್ನು ಆಂಧ್ರ ಪ್ರದೇಶದಲ್ಲಿ ಒಟ್ಟು 13 ಜಿಲ್ಲೆಗಳಿವೆ. ಅದೇ ರೀತಿಯಾಗಿ ಆಂಧ್ರ ಪ್ರದೇಶ 972 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿದೆ. ಎಷ್ಟಪ್ಪ ಅಂದರೆ 972 ಕಿಲೋಮೀಟರ್ ಕರಾವಳಿ ತೀರವನ್ನು ಸಹ ಹೊಂದಿದೆ. ಇನ್ನು ಆಂಧ್ರ ಪ್ರದೇಶದ ಪ್ರಸ್ತುತ ಮುಖ್ಯಮಂತ್ರಿ ಯಾರಿದ್ದಾರಪ್ಪ ಅಂದರೆ ಚಂದ್ರಬಾಬು ನಾಯ್ಡು ಅವರಿದ್ದಾರೆ. ಆಂಧ್ರ ಪ್ರದೇಶದ ಮೊದಲ ಮುಖ್ಯಮಂತ್ರಿ ಟಂಗುಟೂರಿ ಪ್ರಕಾಶಂ. ಆಂಧ್ರ ಪ್ರದೇಶದಲ್ಲಿ ಒಟ್ಟು 25 ಲೋಕಸಭೆ ಕ್ಷೇತ್ರಗಳಿವೆ ಹಾಗೂ 11 ರಾಜ್ಯಸಭಾ ಕ್ಷೇತ್ರಗಳಿವೆ ಮತ್ತು 175 ವಿಧಾನಸಭೆ ಸ್ಥಾನಗಳಿವೆ. ಅದೇ ರೀತಿಯಾಗಿ 58 ವಿಧಾನ ಪರಿಷತ್ ಸ್ಥಾನಗಳು ಸಹ ಇವೆ. ಇನ್ನು ಮುಂದಿನ ಪ್ರಶ್ನೆ, 2025ರ ಕಿರಿಯರ ವಿಶ್ವಕಪ್ಗೆ ಯಾವ ದೇಶವು ಆತಿಥ್ಯ ವಹಿಸಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಭಾರತ ದೇಶವು 2025ರ ಕಿರಿಯ ವಿಶ್ವಕಪ್ಗೆ ಆತಿಥ್ಯವನ್ನು ವಹಿಸಲಿದೆ. ಪ್ರಸ್ತುತ ಭಾರತವು ಈ ಟೂರ್ನಿಗೆ ಆತಿಥ್ಯವನ್ನು ವಹಿಸುತ್ತಿರುವುದು ನಾಲ್ಕನೇ ಬಾರಿಯಾಗಿದೆ. ಈ ಹಿಂದೆ 2016 ಹಾಗೂ 2013, 2013, 2016, ಆಮೇಲೆ 2021ರಲ್ಲಿ ಸಹ 2013, 2016, 2021, 21ರಲ್ಲಿ ಸಹ ಭಾರತವು ಈ ಟೂರ್ನಿ ಆತಿಥ್ಯವನ್ನು ವಹಿಸಿತ್ತು. ಈಗ ಪ್ರಸ್ತುತ 2025ರಲ್ಲಿ ವಹಿಸುವುದರಿಂದ ಒಟ್ಟು ಈ ಟೂರ್ನಿಗೆ ಭಾರತವು ನಾಲ್ಕನೇ ಬಾರಿಗೆ ಆತಿಥ್ಯವನ್ನು ವಹಿಸಲಿದೆ. ಇನ್ನು 2016ರಲ್ಲಿ ನಮ್ಮ ಭಾರತದಲ್ಲಿ ನಡೆದಂಥ ಟೂರ್ನಿಯಲ್ಲಿ ಭಾರತವೇ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ಈಗ 2025ರಲ್ಲಿ ಮತ್ತೆ ಕಿರಿಯರ ಹಾಕಿ ವಿಶ್ವಕಪ್ ಟೂರ್ನಿಯನ್ನು ಭಾರತವು ಆತಿಥ್ಯ ವಹಿಸಿಕೊಳ್ಳಲಿದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನದಂದು ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಪ್ರತಿ ವರ್ಷ ಯಾವ ದಿನವನ್ನು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂದು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ, ಜೂನ್ 12. ಪ್ರತಿ ವರ್ಷ ಜೂನ್ 12ರಂದು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನವನ್ನು 2002ರಿಂದ ಆಚರಿಸಲಾಗುತ್ತದೆ. ಎಂದಪ್ಪ ಅಂದರೆ ಜೂನ್ 12ರಿಂದ 2002ನೇ ಇಸ್ವಿಯಿಂದ ಪ್ರಾರಂಭವಾಯಿತು. ಜೂನ್ 12ನೇ ತಾರೀಕಿಗೆ ಆಚರಣೆ ಮಾಡ್ತಾರೆ. ಇದನ್ನು ಆಚರಣೆ ಮಾಡುತ್ತಿರುವಂತಹ ಸಂಸ್ಥೆ ಯಾವುದಪ್ಪ ಅಂದರೆ ILO, International Labour Organisation. International Labour Organisation. ಪ್ರಸ್ತುತ 2024ರ ಥೀಮ್ ಏನಿದೆಪ್ಪ ಅಂದರೆ ಬದ್ಧತೆಗೆ ತಪ್ಪದೆ ಬಾಲಕಾರ್ಮಿಕ ಪದ್ಧತಿ ಕೊನೆಗೊಳಿಸೋಣ. ಅದನ್ನು ಇಂಗ್ಲೀಷ್ನಲ್ಲಿ "Let's act on our commitments, end child labour" ಎಂಬುದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಆಟದ ದಿನವನ್ನು ಯಾವ ದಿನದಂದು ಪ್ರತಿ ವರ್ಷ ಆಚರಿಸಲಾಗುತ್ತದೆ? ಅಂತಾರಾಷ್ಟ್ರೀಯ ಆಟದ ದಿನ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಜೂನ್ 11. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಿರ್ಣಯದಂತೆ ಈ ವರ್ಷದಿಂದ, ಅಂದರೆ 2024ರ ವರ್ಷದಿಂದ ಇದು ಪ್ರಾರಂಭಿಸಲಾಗಿದೆ. ಈ ವರ್ಷದಿಂದ ಅಂತಾರಾಷ್ಟ್ರೀಯ ಜೂನ್ 11ನ್ನು ಅಂತಾರಾಷ್ಟ್ರೀಯ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಿರ್ಣಯದಂತೆ ಈ ವರ್ಷದಿಂದ ವಾರ್ಷಿಕವಾಗಿ ಜೂನ್ 11ನ್ನು ಅಂತಾರಾಷ್ಟ್ರೀಯ ದಿನವನ್ನಾಗಿ ಆಚರಿಸಲಾಗುತ್ತಿದೆ. 2024ರಲ್ಲಿ ಪ್ರಥಮ ಬಾರಿಗೆ ಅಂತಾರಾಷ್ಟ್ರೀಯ ಆಟದ ದಿನವನ್ನು ಆಚರಿಸಲಾಗುತ್ತಿದೆ. ಈ ಸಾಲಿನ ಧ್ಯೇಯವಾಕ್ಯ ಏನಿದೆಪ್ಪ ಅಂದರೆ "Play makes a better world", play makes a better world. ಇನ್ನು ಈ ಹಿಂದೆ ನಡೆದಂಥ ಕೆಲವೊಂದಿಷ್ಟು ಪ್ರಚಲಿತ ಘಟನೆ ಬಗ್ಗೆ ರಿವಿಷನ್ ಮಾಡಿಕೊಳ್ಳೋಣ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸೇಂಗ್ ಕೀಲಾಂಗ್ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗಿತ್ತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ, ಸಾರಿ, ಮೇಘಾಲಯ. ಸರಿಯಾದಂಥ ಉತ್ತರ ಮೇಘಾಲಯ. ನೆಕ್ಸ್ಟ್, ಇತ್ತೀಚೆಗೆ ಪ್ರತಿಷ್ಠಿತ 2024ರ World Press Photo of the Year ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೊಹಮ್ಮದ್ ಸಲೀಂ. ಯಾರಪ್ಪ ಅಂದರೆ ಮೊಹಮ್ಮದ್ ಸಲೀಂ. ಇನ್ನು ಇತ್ತೀಚೆಗೆ ಪ್ಯಾರಿಸ್ ಒಲಿಂಪಿಕ್ಸ್ಗಾಗಿ ಭಾರತದ ಮೊದಲ ರೋಯಿಂಗ್ ಕೋಟಾವನ್ನು ಯಾರು ಸಾಧಿಸಿದರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಬಾಲರಾಜ್ ಪಮಾರ್, ಬಾಲರಾಜ್ ಪಮಾರ್. ನೆಕ್ಸ್ಟ್, ಇತ್ತೀಚೆಗೆ ಯಾವ ದೇಶವು ಮೊದಲ ಅಂತಾರಾಷ್ಟ್ರೀಯ ರೇನ್ಬೋ ಪ್ರವಾಸೋದ್ಯಮವನ್ನು ಆಯೋಜಿಸಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ನೇಪಾಳ ದೇಶ. ನೇಪಾಳ ದೇಶವು ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ರೇನ್ಬೋವನ್ನು ಆರಂಭಿಸಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಗಲ್ಫ್ ದೇಶವು ಹಿಂದಿ ರೇಡಿಯೋ ಪ್ರಸಾರವನ್ನು ಪ್ರಾರಂಭಿಸಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಕುವೈತ್. ಯಾವುದಪ್ಪ ಅಂದರೆ ಕುವೈತ್. ಕುವೈತ್ ದೇಶವು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಹಿಂದಿ ರೇಡಿಯೋ ಪ್ರಸಾರವನ್ನು ಪ್ರಾರಂಭಿಸಿತು. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ಸಲಹೆ ಹಾಗೂ ಸೂಚನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.